ವೇಟ್ ಲಾಸ್ ಆಗ್ಬೇಕು ಅನ್ಕೊಂಡಿದ್ರಿಗಿನಾಗಿ ನೀವು ಎಡಗೈ ಕಿರುಬೆರಳು ಎರಡನೇ ಫಿಂಗರ್ಗೆ ಈ ಭಾಗದಲ್ಲಿ ಜಸ್ಟ್ ನಂಬರ್ ಟೂ ಅಂತ ಡಾರ್ಕ್ ಬ್ಲೂ ಅಲ್ಲಿ ಬರೀರಿ. ಮತ್ತು ಅದೇ ತರ ಬಲಗೈ ಕಿರುಬೆರಳು ಮಧ್ಯದ ಜಾಯಿಂಟ್ಗೆ ನಂಬರ್ ಒನ್ ಅಂತ ಬರೀರಿ. ಈ number one dark blue, number two dark blue ಇದು ಬರೆಯೋದ್ರಿಂದ ಏನಾಗುತ್ತೆ ಅಂತಾನೆ ಹೇಳ್ತೀನಿ. ದೇಹದ ಚಲನೆ ಇಂಪ್ರೂವ್ ಆಗುತ್ತೆ. ದೇಹದ ಮಾತ್ರ ಅಲ್ಲ, ಮೈಂಡ್ ಇದ್ರದ್ದು ಇದ್ರದ್ದು ಚಲನೆ ಜಾಸ್ತಿ ಆದಾಗ ಗುರ್ರ ಅಂತೀರಾ, ಕೋಪ ಜಾಸ್ತಿ ಬರುತ್ತೆ, ಅಗ್ರೆಸಿವ್ ಆಗ್ತೀರಾ, ಚೀರಾಡ್ತೀರಾ, ಕೂಗಾಡ್ತೀರಾ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ವೇಟ್ ಲಾಸ್ ಜೊತೆಗೆ ಅವೆಲ್ಲ ಎಕ್ಸ್ಟ್ರಾ ಬರ್ತಾವ ನಿಮ್ಗೆ. ಸೊ ತಮ್ಮೆಲ್ರಿಗೂ ಔಷಧ ರಹಿತ ಜೀವನ ನಡೆಸೋದಕ್ಕೆ ಈ ಒಂದು ವೇದಿಕೆಗೆ ಸ್ವಾಗತ. ಸೊ ಪ್ರತಿಯೊಂದಕ್ಕೂ ನೀವು ಇಲ್ಲಿ ಸೊಲ್ಯೂಷನ್ ಕಂಡ್ಕೋಬಹುದು. But one thing you remember, ನಿಮ್ಮ ಎಲ್ಲಾ ಸೊಲ್ಯೂಷನ್ಸ್ ಆಹಾರ ಜೊತೆಗೆ ಸಮ್ಮಿಲನ ಆಗಿರುತ್ತೆ. ನೀವೇನು ಆಲ್ಟರ್ನೇಟ್ ಥೆರಪಿ ಮಾಡ್ತೀರೋ ಅದ್ರ ಜೊತೆಗೆ ನೀವು ಆಲ್ಟರ್ನೇಟ್ ಮೆಡಿಸಿನ್ ಫುಡ್ ಬ್ಯಾಲೆನ್ಸ್ ಮಾಡಬೇಕು. ಸೊ ಹರ್ಷ ಸೋನಿ ಅವರು ವೇಟ್ ಲಾಸ್ ಬಗ್ಗೆ ಕೇಳ್ತಿದ್ದಾರೆ. ಫಸ್ಟ್ ವೇಟ್ ಗೇನ್ ಹೇಗೆ ಆಗುತ್ತೆ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ವೇಟ್ ಲಾಸ್ ಮಾಡ್ಕೋಬಹುದು. ಎರಡ್ ತರ ವೇಟ್ ಗೇನ್ ಆಗುತ್ತೆ. ಮೊದಲನೇದು ವೇಟ್ ಗೇನ್ ಆಗೋದಕ್ಕೆ ಕಾರಣ ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಕಫ ತತ್ವ. ನಿಮ್ಮ ಕಫ ಎಲಿಮೆಂಟ್ ಹೆಚ್ಚಾದಾಗ, ಪೃಥ್ವಿ ಹೆಚ್ಚಾದಾಗ ವೇಟ್ ಗೇನ್ ಆಗುತ್ತೆ. ಸೊ ನಿಮ್ಮಲ್ಲಿ ಕಫ ಹೆಚ್ಚಾಗಿ ಪಿತ್ತ ಕಡಿಮೆ ಆಗೋದಕ್ಕೆ ಎರಡು ಮೂರು ರೀಸನ್ಸ್ ಇರುತ್ತೆ. ಒಂದು ಲೈಫ್ ಸ್ಟೈಲ್, ನಿಮ್ಮ ಚಲನರಹಿತ ಜೀವನ ಕ್ರಮ. ಹೇಗೆ ಬಗ್ಗೋದು, ಎದ್ದಾಳೋದು, ಕುತ್ತೋದು, ಬೀಸೋದು ಯಾವುದಿಲ್ಲ ಅಲ್ವಾ. ಸೊ ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದನ್ನು ನಾವು ಮೋಟ್ರ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ, ಸೊ ಯಾವಾಗ ಟೆಸ್ಲಾ ಆಲ್ಟರ್ನೇಟ್ ಮೆಡಿಸಿನ್ ಕಂಡಿಡ್ದ, ಯಾವಾಗ ಮೋಟ್ರ್ ಬಂತು, ಪ್ರತಿಯೊಂದಕ್ಕೂ ನಾವು ಮೋಟ್ರ್ ಬಳಕೆ ಮಾಡ್ತಿರೋದ್ರಿಂದ ನೀರ್ ಸೇದ್ತಾ ಇಲ್ಲ, ಬೀಸ್ತಾ ಇಲ್ಲ, ಕುಟ್ಟುತ್ತಾ ಇಲ್ಲ. ಆಟೋಮೆಟಿಕಲಿ ನಿಮ್ಮಲ್ಲಿ ಚಲನೆ ಕಡಿಮೆ ಆದಾಗ ಚಲನೆ ಕಡಿಮೆ ಆದಾಗ ಮೈ ಬಿಸಿ ಕಮ್ಮಿ ಆಗುತ್ತೆ, ಕೋಲ್ಡ್ನೆಸ್ ತಂಪು ಜಾಸ್ತಿ ಆಗುತ್ತೆ. ಸೊ ಕಫ ತತ್ವ ಹೆಚ್ಚಾದಾಗ ನಿಮ್ಗೆ ಆಟೋಮೆಟಿಕ್ ಆಗಿ ವೇಟ್ ಗೇನ್ ಆಗ್ತಾ ಹೋಗುತ್ತೆ. ಒಂದು ಜೀವನ ಕ್ರಮ. ಎರಡನೇದು ಮೋಸ್ಟ್ ಇಂಪಾರ್ಟೆಂಟ್ ರೀಸನ್ ಬಂದ್ಬಿಟ್ಟು ನಿಮ್ಮ ಆಹಾರದ ವ್ಯವಸ್ಥೆ. ನೀವು ತಿಂತಿರ್ತಕ್ಕಂಥ ಆಹಾರ ಒಂದು ಹೈಬ್ರಿಡ್ ಆಗಿರುತ್ತೆ, ಎರಡನೇದು ಅದ್ರದ್ದು ಮೂಲ ನೇಚರ್ ಚೇಂಜ್ ಆಗಿರುತ್ತೆ. ಅಕ್ಕಿನ ಪಾಲಿಶ್ ಮಾಡಿ ತಿಂತೀವಿ, ಆಯಿಲ್ನ ರಿಫೈನ್ ಮಾಡಿ ತಿಂತೀವಿ. ಈ ತರ ಅದ್ರದ್ದು ಮೂಲ ನೇಚರ್ನ ಚೇಂಜ್ ಮಾಡಿ ನೀವು ಆಹಾರ ತಗೊಂಡಾಗ ಅದು ಸರಿಯಾಗಿ ಜೀರ್ಣ ಆಗಲ್ಲ. ಅದು ಎರಡನೇ ಕಾರಣ. ಇನ್ನೊಂದು ವೇಟ್ ಲಾಸಿಗೆ ಮೋಸ್ಟ್ ಇಂಪಾರ್ಟೆಂಟ್ ರೀಸನ್ ಬಂದ್ಬಿಟ್ಟು ಹೈ ಕಾರ್ಬೋ ಫುಡ್ಸ್. ನೀವು ತಿಂತಕ್ಕಂಥ ಹೈಬ್ರಿಡ್ ಫುಡ್ ನಿಮ್ಗೆ ಬೇಕಾಗಿರೋದಕ್ಕಿಂತ ಮೂರು ಪಟ್ಟು ಹೆಚ್ಚು ಗ್ಲೂಕೋಸ್ ಇರುತ್ತೆ ಅದರಲ್ಲಿ. ಹೆಚ್ಚು ಗ್ಲೂಕೋಸ್ ಏನ್ ಮಾಡುತ್ತೆ, ಬಾಡಿ ಫ್ಯಾಟ್ ಆಗಿ ಕನ್ವರ್ಟ್ ಮಾಡುತ್ತೆ, ಒಬೇಸ್ ಆಗ್ತೀರ. ಸೊ ಹಾಗಾಗಿ ಆ ಒಬೆಸಿಟಿ ವೇರಿಯೇಷನ್ ಇಂದಾನೆ ನಿಮ್ಗೆ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಇನ್ನೊಂದ್ ಇನ್ನೊಂದು ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಕಫ ಹೆಚ್ಚಾಗುತ್ತಂದ್ರೆ ಕೆಲವೊಂದ್ಸತಿ ವೇಟ್ ಗೇನ್ ಆಗ್ಬೇಕಂತಾನೂ ಇಲ್ಲ. ಯಾವಾಗ ಕಫ ತತ್ವ ಜಾಸ್ತಿ ಆಗುತ್ತೆ, ಜಿಡ್ಡಿನಂಶ ಜಾಸ್ತಿ ಆಗುತ್ತೋ ಅವಾಗ ನಿಮ್ಮ ರಕ್ತ ಮಂದ ಆಗುತ್ತೆ. ಬ್ಲಡ್ ಟಾಕ್ಸಿನ್ಸ್ ಆ ಅಂತ ಕರಿತೀವಿ ಆಯುರ್ವೇದದಲ್ಲಿ, ಇದನ್ನ ಆಮ್ಲ ಪಿತ್ತ ಅಂತ ಕರೀತಾರೆ. ಸರಿಯಾಗಿ ಜೀರ್ಣ ಆಗದೇ ಇರೋ ಆಹಾರದ ಒಂದು ರೆಸಿಡ್ಯೂ ನಿಮ್ ಬ್ಲಡ್ ಅಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಅದನ್ನ ನಾವು ಕೊಲೆಸ್ಟ್ರಾಲು, ಬ್ಲಡ್ ಶುಗರು, ಇನ್ನೊಂದು ಇನ್ನೊಂದು ಹೆಸರಿಂದ ಕರಿತೀವಿ. ಸೊ ಹಾಗಾಗಿ ಮೇಕ್ ಶೂರ್ that ನೀವು ತಿಂತಕ್ಕಂಥ ಆಹಾರ ಅದು ನ್ಯಾಚುರಲ್ ಆಗಿರ್ಬೇಕು. ಅದ್ ತಿನ್ನಿ ಇದ್ ತಿನ್ನಿ ಅಂತಲ್ಲ, ಯಾವ್ದಾದ್ರು ತಿನ್ನಿ. ಮೂರೊಪ್ಪತ್ತು ಅನ್ನ ತಿನ್ನಿ, ಮೂರೊಪ್ಪತ್ತು ಮುದ್ದೆ ತಿನ್ನಿ, ಮೂರೊಪ್ಪತ್ತು ಚಪಾತಿ ತಿನ್ನಿ, ಅದು ಹೈಬ್ರಿಡ್ ಆಗದೆ ಇದ್ರೆ ಸಾಕು. ಇಷ್ಟು ಮಾಡಿ ಅದ್ರ ಜೊತೆಗೆ ವೇಟ್ ಲಾಸ್ ಆಗ್ಬೇಕು ಅನ್ಕೊಂಡಿದ್ರಿಗಿನಾಗಿ ನೀವು ಎಡಗೈ ಕಿರು ಬೆರಳು ಎರಡನೇ ಫಿಂಗರ್ಗೆ ಈ ಭಾಗದಲ್ಲಿ ಜಸ್ಟ್ ನಂಬರ್ ಟೂ ಅಂತ ಡಾರ್ಕ್ ಬ್ಲೂ ಅಲ್ಲಿ ಬರೀರಿ. ಮತ್ತು ಅದೇ ತರ ಬಲಗೈ ಕಿರುಬೆರಳು ಮಧ್ಯದ ಜಾಯಿಂಟ್ಗೆ ನಂಬರ್ ಒನ್ ಅಂತ ಬರೀರಿ. ಸೊ ಈ number one dark blue, number two dark blue, ಇದು ಬರೆಯೋದ್ರಿಂದ ಏನಾಗುತ್ತೆ ಅಂತಾನೆ ಹೇಳ್ತೀನಿ. ಡಾರ್ಕ್ ಬ್ಲೂ ಯಾವ ತತ್ವನ ರೆಪ್ರೆಸೆಂಟ್ ಮಾಡುತ್ತೆ ಅಂದ್ರೆ ವಾಯು, ಗಾಳಿ. ಗಾಳಿ ಗುಣ ಏನು? ಚಲನೆ. ಈ ನಂಬರ್ ಟು ಡಾರ್ಕ್ ಬ್ಲೂ ಹಾಕಿದಾಗ ನೀವು ಕುತ್ಕೊಳಲ್ಲ, ಏನಾದ್ರೂ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ, ಆಕ್ಟಿವಿಟಿ ಇನ್ಕ್ರೀಸ್ ಆಗುತ್ತೆ. ಇನ್ನೊಂದು ಎಲ್ಲೋ ಹೋಗೋದು, ಬರೋದು, ತರೋದು, ಕೊಡೋದು, ಮೊಮೆಂಟಮ್ ಜಾಸ್ತಿ ಆಗುತ್ತೆ. ಇವಾಗ ಏನಾಗ್ತಿದೆ ಅಂದ್ರೆ ಏನಾಗಿ, ಏ ಹೊಸ ವರ್ಷ ಬೆಳಿಗ್ಗೆ ಎದ್ದು ನಾವು ವೇಟ್ ಲಾಸ್ ಮಾಡೋಣ, ಹ್ಮ್ ನಾಳೆ ಬೆಳಿಗ್ಗೆ ಎದ್ದು ಹೋಗ್ಬಿಡೋಣ ಅಂತೀರಾ. ನಾಳೆ ಬೆಳಿಗ್ಗೆ ಅನ್ನೋದು ಐದು ವರ್ಷ ಆದ್ರೂ ಬಂದಿರಲ್ಲ ನಿಮ್ಗೆ. ಸೊ ಪೋಸ್ಟ್ಪೋನ್ ಮಾಡ್ತಾ ಇರ್ತೀರ ನಿಮ್ಮ ಫಿಸಿಕಲ್ ಫಿಟ್ನೆಸ್ ನ. ಬಟ್ ಯಾವಾಗ ನಂಬರ್ ಟು ಡಾರ್ಕ್ ಬ್ಲೂ ಆಗ್ತಿರೋ, ನೀವು ಫಿಸಿಕಲ್ ಫಿಟ್ನೆಸ್ ಗೆ ಆದ್ಯತೆ ಕೊಡ್ತಾ ಹೋಗ್ತೀರಾ. ಈ ಡಾರ್ಕ್ ಬ್ಲೂ ಅನ್ನೋದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎರಡು ವರ್ಕ್ ಆಗುತ್ತೆ. ನಿಮ್ಮ ದೇಹದ ಚಲನೆ ಇಂಪ್ರೂವ್ ಆಗುತ್ತೆ. ದೇಹದ ಮಾತ್ರ ಅಲ್ಲ, ಮೈಂಡ್ ಇದ್ರ ಇದ್ರದ್ದು ಚಲನೆ ಜಾಸ್ತಿ ಆದಾಗ ಗುರ್ರ ಅಂತೀರಾ, ಕೋಪ ಜಾಸ್ತಿ ಬರುತ್ತೆ, ಅಗ್ರೆಸಿವ್ ಆಗ್ತೀರಾ, ಚೀರಾಡ್ತೀರಾ, ಕೂಗಾಡ್ತೀರಾ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ವೇಟ್ ಲಾಸ್ ಜೊತೆಗೆ ಅವೆಲ್ಲ ಎಕ್ಸ್ಟ್ರಾ ಬರ್ತಾವ ನಿಮ್ಗೆ, ಅದನ್ನು ಮಾಡ್ಬೋದು. ಬಟ್ ಮೇಕ್ ಶೂರ್ that ಇದನ್ನ ಯಾವಾಗ ಸ್ಟಾಪ್ ಮಾಡ್ಬೇಕಂತಾನು ಹೇಳ್ತೀನಿ. ನಿಮ್ಮ ಸ್ಕಿನ್ ಡ್ರೈ ಆದ್ರೆ, ಏರ್ ಡ್ರೈ ಆದ್ರೆ, ಮೋಷನ್ ತುಂಬಾ ಡ್ರೈ ಆದ್ರೆ ಅವಾಗ ಸ್ಟಾಪ್ ಮಾಡಿ. ಯಾಕಂದ್ರೆ ಗಾಳಿ ಗುಣನೇ ಒಣಗ್ಸೋದು. ನೀವಾಗ ಒಂಥರ ಬಾಳೆ ದಿಂಡು ತರ ನೀರ್ ತುಂಬ್ಕೊಂಡು ಇರ್ತೀರಾ, ಯಾವಾಗ ನಂಬರ್ ಟೂ ಆಗ್ತೀರಾ ಒಣಗಿದ ಕಟ್ಟಿಗೆ ತರ ಆಗ್ತೀರಾ. But at the same time make sure that ಅದು ತುಂಬಾ ಒಣಗ್ಲೂಬಾರ್ದು ಅಲ್ವಾ. ನಿಮ್ ಜೀವ ನಿಂತಿರೋದೇ ನೀರಿನ ಮೇಲೆ. ದಿನಕ್ಕೊಂದ್ ಗಂಟೆ ಹಾಕಿ ಸಾಕು, ಜಾಸ್ತಿ ಬೇಡ. ಒಂದ್ ವಾರದಲ್ಲೇ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನೆಕ್ಸ್ಟ್ ವೀಕಲ್ಲಿ ಬೇಕಾದ್ರೆ ಎರಡು ದಿನಕ್ಕೊಂದ್ಸರಿ, ಮೂರ್ ದಿನಕ್ಕೊಂದ್ಸರಿ ಹಾಕಿ, ತುಂಬಾ ಅದ್ಭುತವಾಗಿ ವರ್ಕ್ ಆಗುತ್ತೆ.